ಹೊಸ ವರ್ಷಾಚರಣೆ ಆರಂಭದಲ್ಲೇ ಬಿಜೆಪಿ ಪ್ರತಿಭಟನೆಗೆ ಮುಂದಾಗಿದೆ ಕಲಬುರಗಿಯಲ್ಲಿ ಜನವರಿ ನಾಲ್ಕನೇ ತಾರೀಕು.
ದೊಡ್ಡ ಮಟ್ಟದ ಪ್ರತಿಭಟನೆ ಅಂತಿದ್ದಾರೆ ಸರ್, ಹೇಗೆ ಸರ್?
ಯಾವುದಕ್ಕೆ
ಪ್ರಿಯಾಂಕ್ ಖರ್ಗೆ ಅವರ ವಿಚಾರಕ್ಕೆ
ಪ್ರಿಯಾಂಕ್ ಖರ್ಗೆ ಅವರು
ಗಡುವು ಕೊಟ್ಟಿದ್ದಾರೆ,
ರಾಜೀನಾಮೆ ಕೊಡಬೇಕು.
ಸಿಬಿಐಗೆ ವಹಿಸಬೇಕು ಅನ್ನುವಂತಹ ವಿಚಾರ, ರಾಜೀನಾಮೆ ಕೊಡ್ಬೇಕು ಅನ್ನುವಂತಹ
ರಾಜೀನಾಮೆ ತಗೊಂಡ್ಲಿಲ್ಲ ಅಂದ್ರೆ.
ನೋಡಿ, ನಿನ್ನೇನು ಕೂಡ ನಾನು ಸ್ಪಷ್ಟ ಸ್ಪಷ್ಟಪಡಿಸಿದ್ದೇನೆ.
ವಿಚಾರ.
ಪ್ರಿಯಾಂಕ ಖರ್ಗೆ ಅವರೇ ಸ್ಪಷ್ಟಪಡಿಸಿದ್ದಾರೆ, ಇದರಲ್ಲಿ ನನ್ನ ನನ್ನ ಪಾತ್ರ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಕೂಡ ಅದನ್ನು ಈಗ ಏನು ಸಿ ಒ ಡಿಗೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡೋಣ. ಪ್ರಿಯಾಂಕಾ ಖರ್ಗೆ ಅವ್ರ ಪಾತ್ರ ಇಲ್ಲ ಅಂತ ಮೇಲ್ನೋಟಕ್ಕೆ ಬಂದಿದೆ ಅಂತ ಹೇಳಿ ನಮ್ಮ ಇಲಾಖೆಯವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ತನಿಖೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ.
ಈಗ ಸಿ ಟಿ ರವಿ ಅವರು ಸರ್, ಸಿ ಟಿ ರವಿ ಅವರು ಡಿ ಜಿ ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಅವರು ಈ ಒಂದು ಪ್ರಭಾವ ಬೀರಿದ್ದಾರೆ ಪ್ರಕರಣದಲ್ಲಿ ಮತ್ತು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ Police ಇಲಾಖೆಗಳಿಗೆ ಸೂಚನೆ ಮೇರೆಗೆ ಅನ್ನುವಂಥ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ ಸರ್.
ಅಂದ್ರೆ ತಮ್ಮನ್ನ ರಾತ್ರಿ ಸುತ್ತಿಸಿದ್ದು ಅವರ ಒಂದು ಸೂಚನೆ ಮೇರೆಗೆ ಅನ್ನುವಂತಹ ವಿಚಾರ.
ಅದನ್ನು ಡಿ ಜಿ ಅವರು ಉತ್ತರ ಕೊಡ್ತಾರೆ. ಅದಕ್ಕೆ
ಅಲ್ಲ, ಗೃಹ ಸಚಿವರು ನೀವು ಇದ್ದೀರಿ
ನಾನು ಉತ್ತರ ಕೊಡೋದಿಲ್ಲ. ನನಗೆ ಕೊಟ್ಟಿದ್ರೆ ನಾನು ಉತ್ತರ ಕೊಡ್ತಿದ್ದೆ,
ಅವತ್ತಿನ
ಅಲ್ಲ, ನಿಮ್ಮನ್ನು ಮೀರಿ
ನನಗೆ ಕೊಟ್ಟಿಲ್ಲ
ಸರ್ ಅವತ್ತು ನಡೆದಂತ ಒಂದು ಘಟನೆಗಳು
ನಿಮ್ಮನ್ನು ಮೀರಿ ಇನ್ಸ್ಟ್ರಕ್ಷನ್
ಅವ್ರು.
ಪೊಲೀಸ್ನವರು
ಕೊಟ್ಟಿದ್ದಾರೆ ಅಂತಾರೆ.
ನೋಡಿ, ಡಿ ಜಿ ಅವರಿಗೆ ಪತ್ರ ಬರೆದಿದ್ದಾರೆ, ಡಿ ಜಿ ಉತ್ತರ ಕೊಡ್ತಾರೆ ಅದಕ್ಕೆ.
ಹಾ ಸರ್.
ಸರ್ ಪೊಲೀಸ್ನವರು ಅವತ್ತು ತಮ್ಮ ಡೈರೆಕ್ಷನ್ ಮೇಲೆ ಆ ರೀತಿ ನಡ್ಕೊಂಡ್ರ ಸರ್, ಅಥವಾ ತಮ್ಮ ಗಮನಕ್ಕೆ ತಂದಿದ್ರ ಸರ್ ಆ ಘಟನೆನ?
ನೋಡಿ, ಎಲ್ಲವೂ ಕೂಡ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನು ಆದೇಶ ಮಾಡ್ತಾರೆ Police ಇಲಾಖೆಯಲ್ಲಿ ಅದನ್ನು ಪಾಲಿಸ್ತಾರೆ. ಬೇರೆ ಬೇರೆಯವರು ಹೇಳುವಾಗ ಅದನ್ನು ಅವರು ಅಷ್ಟೊಂದು ಪಾಲಿಸೋದಕ್ಕೆ ಸಾಧ್ಯ ಇರೋದಿಲ್ಲ. ಅದನ್ನು ಅವರು ಆಪಾದನೆ ಮಾಡಿದ್ದಾರೆ, ಅದನ್ನು ಡಿ ಜಿ ಅವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ.
ಸರ್, ಈಗ ಸಿ I D ಮಹಜರ್ ಮಾಡಬೇಕು ಅಂತ ಸಿ ಸಭಾಪತಿಯವರಿಗೆ ಪತ್ರ ಬರೆದಿದೆ. ಯಾವ ರೀತಿ ಮಹಜರ್ ಅಂತ ಅವರು ಮತ್ತೆ ಕೇಳಿದ್ದಾರೆ ಸಿ I ಡಿನವ್ರಿಗೆ. ಅಲ್ಲಿ ಆ, ಘಟನೆ ಮರು ಸೃಷ್ಟಿ ಮಾಡ್ತಾರೋ ಸದನದಲ್ಲಿ ಅಥವಾ ಖಾಲಿ ಸದನದ ಮಹಜರ್ ಮಾಡ್ತಾರೋ ಅನ್ನೋ ಗೊಂದಲ.
ಖಾಲಿ ಕುರ್ಚಿಗಳಿಗೆ ಮಹಜರ್ ಮಾಡ್ತಾರೋ ಅನ್ನುವಂತಹದ್ದು.
ಅದು ಅದು ಅವ್ರ ತೀರ್ಮಾನ, ಅದು ಅದು ಅವ್ರ ತೀರ್ಮಾನ.
ಸಿ I ಡಿನವ್ರಿಗೂ ಗೊಂದಲ ಇದೆ ಸರ್.
ಸಿ I ಡಿನವರು ಸಿ I ಡಿನವರಿಗೆ ನಾವೀಗ ಹ್ಯಾಂಡ್ ಓವರ್ ಮಾಡಿದ್ದೀವಿ ಕೇಸಸನ್ನು, ನೀವು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತೇಳಿ. ಅವರು ಯಾವ ರೀತಿ ಯಾವ ಮೆಥಡಾಲಜಿ ಉಪಯೋಗಿಸ್ಬೇಕು ಅದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ ಸರ್, ಒಂದು ವೇಳೆ ಮಹಜರಿ ಕೊಡದಿದ್ರೆ ಆ ಪ್ರಕರಣದ ಗಾಂಭೀರ್ಯತೆ ಕಡಿಮೆ ಆಗಲ್ವಾ ಅಂತ?
ಅಲ್ಲ, ಅವ್ರು ನೋಡೋಣ, ಸಭಾಪತಿಗಳಿಗೂ ಸಭಾ ಅವ್ರಿಗೂ ಕೂಡ ಈ ಇಶ್ಯೂ ಮುಗಿಸ್ಬೇಕು ಅನ್ನೋದು ಇರುತ್ತಲ್ವ. ಸಭಾಪತಿಗಳಿಗೂ ಕೂಡ ಈ ಇಶ್ಯೂವನ್ನು ದೊಡ್ಡದಾಗಿ ಬೆಳೆಸೋದಕ್ಕೆ ಬೇಡ ಅಂತೇಳಿ ಅವ್ರಿಗೂ ಇರುತ್ತೆ.
ಇನ್ನೂ ಅನುಮತಿ ಕೊಟ್ಟಿಲ್ಲ ಸರ್.
ಅದರಿಂದ ಅದನ್ನು ಅವರು ತೀರ್ಮಾನ ತಗೊಳ್ತಾರೆ, ಸಭಾಪತಿಗಳು ತೀರ್ಮಾನ ತಗೊಳ್ತಾರೆ.